ಹುಬ್ಬಳ್ಳಿಯಲ್ಲಿ ಭೀಕರ ಮರ್ಯಾದಾ ಹತ್ಯೆ ಪ್ರಕರಣ ಡಿಸಿಗೆ ಮುತ್ತಿಗೆ ಹಾಕಿ ದಲಿತ ಪರ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿರೋದು. ಜಿಲ್ಲಾಡಳಿತಕ್ಕೆ ಧಿಕ್ಕಾರ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಲಾಗಿದೆ. ಹುಬ್ಬಳ್ಳಿ ನಗರದ ಖಾಸಗಿ ಆಸ್ಪತ್ರೆ ಮುಂದೆ ಘಟನೆ ನಡೆದಿರೋದು. ನಿನ್ನೆ ಗಾಯಾಳುಗಳ ಆರೋಗ್ಯ ವಿಚಾರಿಸೋಕೆ ಬಂದಿದ್ದ ಡಿಸಿ ಈ ವೇಳೆ ಜಿಲ್ಲಾಧಿಕಾರಿ ದಿವ್ಯಪ್ರಭುಗೆ ಮುತ್ತಿಗೆ ಹಾಕಿ ಆಕ್ರೋಶ. ಘಟನೆ ನಡೆದು 2 ದಿನವಾದ ಬಳಿಕ ಬಂದಿದ್ದಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿದೆ. 2 ದಿನ ಬೇಕಾಯ್ತು ಅವ್ರಿಗೆ ಬರೋದಕ್ಕೆ. ಇಂಥದ್ದೊಂದು ದೊಡ್ಡ ದುರಂತವೇ ಸಂಭವಿಸಿದೆ. ಮಾಧ್ಯಮಗಳಲ್ಲಿ ನಿತ್ಯವೂ ವರದಿಯಾಗಿದೆ. ಆದ್ರೆ ಇವ್ರು ಬಂದಿರೋದು 2 ದಿನ ಆದ್ಮೇಲೆ. ಎಲ್ಲಿ ಹೋಗಿದ್ರು ಸ್ವಾಮಿ 2 ದಿನ?
ಅವರು ಒಂದು ಹೆಣ್ಣು, ಅವ್ರಿಗಾದ್ರೂ ಕನಿಕರ ಇಲ್ಲ. ಏನಂತಂದ್ರೆ SC ST ಜಾತಿ ಪಾತಿ ಎಲ್ಲ ಬಿಟ್ಬಿಡ್ರಿ ಸರ್. ಒಂದು ಮಹಿಳೆ
इंतशार हैं, उन इंतशारों को तय कर लो।
ಅಯ್ಯಯ್ಯೋ ಅಯ್ಯಯ್ಯೋ, ಧಾರವಾಡ ಜಿಲ್ಲೆಯಲ್ಲಿ ತುಂಬಾ ಗರ್ಭಿಣಿ ಕಂಕೋಲೆ ಆದ್ರೂ ಕೂಡ ನಿರ್ಲಕ್ಷ್ಯ ವಹಿಸಿದ ಜಿಲ್ಲಾ ಅಧಿಕಾರಿಗಳಿಗೆ ಈವರೆಗೂ ಉಸ್ತುವಾರಿ ಮಂತ್ರಿಗಳು ಬರಲಿಲ್ಲ, ಸರ್ಕಾರದ ಯಾವುದೇ ಆಡಳಿತ ಅಧಿಕಾರಿಗಳು ಇಲ್ಲ, ಅವ್ರಿಗೂ ಕೂಡ ಧಿಕ್ಕಾರ ಧಿಕ್ಕಾರ.
भाई इनके यहाँ भी तो रोज होता है, कोई कहता है योगी जी, कोई कहता है अमित शाह जी, कोई।
ಹೌದಾ? ನಾನೀಗ ಶೂಟಿಂಗ್ ಮಾಡಂತೀನಿ ರೀ, ಹರ್ಷ ಕಾಂಪ್ಲೆಕ್ಸ್ ಒಂದು ಸತ ಹೋಗಿ ಚೆಕ್ ಮಾಡಿ.
ಸಮಾಜ ಕಲ್ಯಾಣ ಇಲಾಖೆ ಇದೆಯಾ?
ಇಲ್ಲ, ಈಗ ನೋಡಿ, ನಮ್ಮ AD ಯಾರಿದ್ದಾರೆ ಅವ್ರಿಗೆ ಇಲ್ಲೇ ನಿಯೋಜಿಸಿದ್ದೀವಿ. 21ನೇ ತಾರೀಕಿಂದ ಅವ್ರು ಇಲ್ಲೇ ಇದ್ದಾರೆ.
ಅಲ್ಲ, ಅವ್ರನ್ನೇ ಕೇಳಿ ನೋಡಿ ಮೇಡಮ್, ಇದಾರ ಒಂದು ಸ್ವಲ್ಪ ಅಂತೇಳಿ.
ಇಲ್ಲ ಇಲ್ಲ,
ಮೆಡಿಸನ್ ಅಲ್ಲ, ಮೆಡಿಸನ್ ಯಾರು ತಂದು ಕೊಟ್ಟಿದ್ದಾರೆ? ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಂಗಿಲ್ಲ. ಮೆಡಿಸನ್ ಯಾರು ತಂದು ಕೊಟ್ಟಿದ್ದಾರೆ ಏನು ಒಂದು ಸ್ವಲ್ಪ ಕೇಳಿ ಮೇಡಮ್. ಸಮಾಜ ನಿನ್ನೆ ಅಂತ್ಯ ಸಂಸ್ಕಾರದಲ್ಲಿ ನಾವೇ ಇದ್ದೇವೆ, ನಮ್ಮ ಪ್ರೋಟೋಕಾಲ್ ಮುಗೀತು ಅಂತ ಮನೆಗೆ ಹೋಗ್ತಾರೆ.
ಯಾರು ಒಬ್ರು ಯಾರು ಬರಲಿಲ್ಲ ಅಂದ್ರು.
ಇದನ್ನು ಮಾನವೀಯತೆ ಇದೆಯಾ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ?
ಅವರಿಗೆ ಕೂಡ ನಾವು ಅವ್ರಿಗೆ ಯಾವ ರೀತಿ ಸ್ಪಂದನೆ ಮಾಡಬೇಕು ಅವ್ರಿಗೆ ಡೈರೆಕ್ಷನನ್ನು ಕೊಟ್ಟಿದ್ದೀವಿ. ಈಗಲೂ ಕೂಡ ನಾವು ನಿಯೋಜನೆಯನ್ನು ಮಾಡಿದ್ದೀವಿ. ಅವ್ರ ಕುಟುಂಬಕ್ಕೆ ಸರ್ಕಾರ ವತಿಯಿಂದ ಏನೇನೆಲ್ಲ ಸವಲತ್ತುಗಳು ಬೇಕು ಅದನ್ನು.
ಸವಲತ್ತಿದಲ್ಲ ಮೇಡಮ್ ಪ್ರಶ್ನೆ. ಪ್ರಶ್ನೆ ಇರೋದೀಗ ಜಿಲ್ಲಾಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಹತ್ಯೆ ಆದಾಗ ತದನಂತರ ಯಾಕೆ ಬರಲಿಲ್ಲ?
ಸ್ಪಂದನೆ ಆಗ್ತಾ ಇಲ್ಲ ಸರಿಯಾಗಂತ.
2 ದಿನ ಆದರೂ ಯಾಕೆ ಕ್ರಮ
ಇಲ್ಲ ಇಲ್ಲ, ಹಂಗೆ ಇಲ್ಲ,
ಅಲ್ಲಲ್ಲ, ಒಂದೇ ಪ್ರಶ್ನೆ ಮೇಡಮ್, ನಾವು ಕೇಳ್ತಾ ಇರೋದು ಸಮಾಜ ಕಲ್ಯಾಣ ಇಲಾಖೆ ಧಾರವಾಡದಲ್ಲಿ ಇದೆಯಾ ಇಲ್ಲವಾ ಅನ್ನೋದೇ ಪ್ರಶ್ನೆ ಈಗ.
ಕೈಗೊಂಡಿಲ್ಲ?
ಇಲ್ಲ ಇಲ್ಲ.
ತಾವು 2 ದಿನ ಆಯ್ತು ಬಂದು ಭೇಟಿಯಾಗಿಲ್ಲ ಅಂತ.
ನೋಡಿ, ಅವರಿಗೆ ನೋಡಿ, ನಾವು ಇಲ್ಲಿ ಬರೋದು ಬಿಡೋದು ಅದಕ್ಕಿಂತ ನಾವು ಅವ್ರಿಗೆ ಏನು ಸವಲತ್ತುಗಳು ಬೇಕು, ಅವ್ರು ಈ ಹಾಸ್ಪಿಟಲ್ಲಿ ಅಡ್ಮಿಟ್ ಆಗಿರೋದು ಎಲ್ಲನೂ ಕೂಡ ನಾವು ಅವ್ರ ಹತ್ರ ಫೋನಲ್ಲಿ ಕೋಆರ್ಡಿನೇಷನ್ ಮಾಡಿದ್ದೀವಿ.